ನಮ್ಮಲ್ಲಿ ಸಾಮಾನ್ಯವಾಗಿ ಒಂದು ಪ್ರಶ್ನೆ ಬರೋದುಂಟು, ನಾವು ದೇವರ ಬಳಿ ಏನನ್ನು ಕೇಳಿದರೂ ದೇವರು ಕೊಡ್ತಾನ ಅಂತ. ಸಾಮಾನ್ಯವಾಗಿ ಹೌದು ಅಂದರೆ ನಾವು ಉತ್ತರ ಕೊಡ್ತೇವೆ, ಹೌದು ದೇವರಿರೋದೇ ಅದಕ್ಕೋಸ್ಕರ ಅಲ್ವಾ, ನಾವು ಏನು ಕೇಳಿದರೂ ಕೊಡಲಿಕ್ಕೆ ದೇವರಿರೋದಲ್ವಾ ಅಂತ. ಆದರೆ ಸ್ವಲ್ಪ ಯೋಚನೆಯನ್ನು ಮಾಡಿದರೆ ನಾವು ಏನು ಕೇಳಿದರೂ ದೇವರು ಕೊಡೋದಿಲ್ಲ ಅಂತಲೇ ನಾವು ಉತ್ತರವನ್ನು ಹೇಳಬೇಕಾಗ್ತದೆ. ಕಾರಣ ಏನು ಅಂತ ಹೇಳಿದರೆ, ದೇವರು ನಾವು ಏನನ್ನು ಕೇಳ್ತೇವೆ ಅದನ್ನು ನೋಡಿಕೊಂಡು ನಮಗೆ ಯಾವತ್ತೂ ಏನನ್ನು ಕೊಡುವವನಲ್ಲ. ಯಾಕಂದರೆ ಹಾಗೆ ದೇವರು ಕೊಡ್ತಾನೆ ಅಂತ ಆಗಿದ್ದರೆ, ನಾವು ಏನು ಕೇಳ್ತೇವೆ ಅದಕ್ಕನುಗುಣವಾಗಿ ದೇವರು ಕೊಡ್ತಾನೆ ಅಂತ ಹೇಳಿದರೆ ದೇವರು ಹುಚ್ಚ ಅಂತ ಹೇಳುವ ಹಾಗೆ ಆಗ ಆಗಬೇಕಾದೀತು. ನಮಗೆ ಆಶ್ಚರ್ಯ ಆಗ್ಬೋದು, ಅದೇ ಆದರೆ ಯಾಕೆ ಆ ರೀತಿ ಯಾಕಾಗತ್ತೆ ಅಂತ. ನಾವು ನಾವು ಬುದ್ಧಿ ಇಲ್ಲದೆ ಇರುವ ಮಂದಿ, ಬುದ್ಧಿ ಇಲ್ಲದೆ ಇರುವಂಥವ್ರು ನಾವು. ಅದಕ್ಕಾಗಿ ನಾವು ಒಂದೊಂದು ಬಾರಿ ಒಂದೊಂದು ರೀತಿ ಕೇಳ್ತೇವೆ. ನಿಮಗೆ ಉದಾಹರಣೆಗೆ ಹೇಳುವುದಾಗಿದ್ದರೆ, ನಮ್ಮ ಒಂದು ಇಚ್ಛೆಗಳು, ನಮ್ಮ ಆಸೆಗಳು ಯಾವ ರೀತಿ ಇರ್ತದೆ ಅಂತ ಹೇಳಿದರೆ, ಒಬ್ಬ ಹುಡುಗ ತಾನು ಒಂದು ಹುಡುಗಿಯನ್ನು ಪ್ರೀತಿ ಮಾಡಿದ. ಪ್ರೀತಿ ಮಾಡಿದ ಮೇಲೆ ಆ ಹುಡುಗಿಯನ್ನು ನಾನು ಹೇಗಾದರೂ ಮದುವೆ ಆಗಬೇಕು ಅಂತ ಅದಕ್ಕೆ ಇನ್ನಿಲ್ಲದ ಪ್ರಯತ್ನವನ್ನೆಲ್ಲ ಪಟ್ಟ. ಅದರ ಒಂದು ಅಂಗವಾಗಿ ದೇವರ ಹತ್ರ ಹೋಗಿ ಪ್ರಾರ್ಥನೆ ಮಾಡುವುದು, ದಿನಾಗಲೂ ಪ್ರಾರ್ಥನೆ ಮಾಡ್ತಾ ಇದ್ದ, ದೇವರೇ ನನಗೆ ಆ ಹುಡುಗಿಯೊಟ್ಟಿಗೆ ಮದುವೆ ಮಾಡಿಸು, ಆ ಹುಡುಗಿಯೊಟ್ಟಿಗೆ ಮದುವೆ ಮಾಡಿಸು ಅಂತ. ನೋಡಿ, ಒಂದೊಮ್ಮೆ ದೇವರು ಇವನ ಇಚ್ಛೆಯನ್ನು ಆಯಿತು ಅಂತ ಒಪ್ಕೊಂಡ ಅಂತ ತಿಳ್ಕೊಳ್ಳಿ, ಆಯಿತು ಅಂತ. ಆ ಹುಡುಗಿಯೊಟ್ಟಿಗೆ ಮದುವೆ ನಿಶ್ಚಯ ಆಯಿತು. ಆಮೇಲೆ ಬಹಳ ಸಂತೋಷ. ಯಾವಾಗ ಮದುವೆ ನಿಶ್ಚಯ ಆಯಿತು ಆಮೇಲಂತೂ ಆ ಹುಡುಗಿಯೊಟ್ಟಿಗೆ ತಿರುಗುತ್ತಾ ಇದ್ದ, ಎಲ್ಲ ಕಡೆ ತಿರುಗುತ್ತಾ ಇದ್ದ. ಮದುವೆ ಆಗಲಿಕ್ಕೆ ಇನ್ನೊಂದು ಎರಡು ಮೂರು ತಿಂಗಳಿದೆ. ಒಂದು ತಿಂಗಳು ಇದೇ ರೀತಿ ತಿರುಗಿದ್ದಾನೆ. ಆಗ ಆ ಹುಡುಗಿಯ ಬಣ್ಣ ಗೊತ್ತಾಯ್ತು ಇವನಿಗೆ ಏನು ಅಂತ. ಅಂದರೆ, ಓ ಅವಳು ನಾನು ಎಣಿಸಿದಾಗೆ ಇಲ್ಲ, ಅವಳು ಬೇರೆ ರೀತಿ ಇದ್ದಾಳೆ. ಅವಾಗ ಏನು ಅಂತ ಹೇಳಿದ್ರೆ, ಓ ಇನ್ನು ನಾನು ಇವಳನ್ನು ಮದುವೆ ಆದರೆ ನನಗೆ ಪ್ರಯೋಜನ ಇಲ್ಲ, ನನಗೂ ಸುಖ ಇಲ್ಲ. ಅದಕ್ಕೆ ಏನು ಅಂತ ಹೇಳಿದ್ರೆ ಆಮೇಲೆ, ಓ ಇವಳನ್ನು ಹೇಗಾದರೂ ನಾನು ಮದುವೆ ಆಗಬಾರ್ದು, ಮದುವೆ ಆಗಬಾರ್ದು. ನೋಡಿ, ಆ ರೀತಿ ಶುರುವಾಗ್ಬೋದು ಅವನೊಳಗೆ. ಅವಾಗ ಏನು ಅಂತ ಹೇಳಿದರೆ ಮತ್ತೆ ದೇವರ ಹತ್ರ ಬಂದು ಪ್ರಾರ್ಥನೆ ಮಾಡ್ಕೊಳ್ಳಿಕ್ಕೆ ಶುರು ಮಾಡುತ್ತೆ, ದೇವರೇ ಹೇಗಾದರೂ ಆ ಮದುವೆ ನಿಲ್ಲಿಸು, ಹೇಗಾದರೂ ಮದುವೆ ನಿಲ್ಲಿಸು ಅಂತ. ಅಂದರೆ ನೋಡಿ, ಮೊದಲು ಇವನೇ ದೇವರೇ ಹೇಗಾದರೂ ಮದುವೆ ಮಾಡಿಸು ಮದುವೆ ಮಾಡಿಸು ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡಿದ್ದು. ಅದೇ ಇವನೇ ಒಂದು ತಿಂಗಳಾದ ಮೇಲೆ ದೇವರೇ ಈ ಮದುವೆ ಹೇಗಾದರೂ ನಿಲ್ಲಿಸು, ಹೇಗಾದರೂ ನಿಲ್ಲಿಸು ಅಂತ ಮತ್ತೆ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾನೆ. ಅಂದರೆ ಅವ್ಯವಸ್ಥಿತವಾದ, ಅಂದರೆ ಸ್ಥಿರವಾದ ಗಟ್ಟಿಯಾದ ಬುದ್ಧಿ ಇಲ್ಲದ ನಮ್ಮಂಥವರು ದೇವರ ಹತ್ರ ಹೀಗೆ ಪ್ರಾರ್ಥನೆ ಮಾಡ್ಕೊಳ್ಳೋದು. ಇವತ್ತೊಂದು ಪ್ರಾರ್ಥನೆ ಮಾಡ್ಕೊಳ್ತೇವೆ, ನಾಳೆ ಒಂದು ಪ್ರಾರ್ಥನೆ ಮಾಡ್ಕೊಳ್ತೇವೆ. ದೇವರು ನಾವು ಬಯಸಿದ್ದನ್ನೆಲ್ಲ ಕೊಡ್ತಾ ಹೋಗ್ತಾನೆ ಅಂತ ಹೇಳಿದ್ರೆ ದೇವರನ್ನು ಏನು ಅಂತ ಹೇಳಬೇಕು? ಹುಚ್ಚ ಅಂತ ಹೇಳಬೇಕೋ ಬೇಡವ? ಇವತ್ತೊಂದು ಕೇಳ್ತೇವೆ, ನಾವೇನಂತ ಕೇಳ್ತಾ ಇರ್ತೇವೆ, ದೇವರು ಹಾಗೆ ಕೊಡ್ತಾ ಇದ್ದಾನೆ ಅಂದರೆ. ಅಷ್ಟು ಮಾತ್ರ ಅಲ್ಲ, ಇನ್ನು ಕೆಲವು ಇನ್ನೂ ವಿಚಿತ್ರ ಇರ್ತದೆ.
ಏನು ಅಂತ ಹೇಳಿದರೆ, ಇವಾಗ ಇಡೀ ಊರಿಗೆ ಮಳೆ ಬರ್ತಾ ಇಲ್ಲ, ಅದಕ್ಕೋಸ್ಕರ ಎಲ್ಲರೂ ಸೇರಿಕೊಂಡು ದೇವರ ಹತ್ರ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ದೇವರೇ ಮಳೆಯನ್ನು ಸುರಿಸು, ಮಳೆ ಬರಸು, ಮಳೆ ಬರಸು ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆದರೆ ನೋಡಿ, ಯಾವಾಗ ಮಳೆ ಬರಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಅದೇ ಸಂದರ್ಭದಲ್ಲಿ ಒಬ್ಬ ತನ್ನ ಮನೆಯಲ್ಲಿ ಏನೋ ದೊಡ್ಡ ಫಂಕ್ಷನ್ ಇಟ್ಕೊಂಡಿದ್ದಾನೆ, ಸಾವಿರಾರು ಜನರು ಬರುವ ಫಂಕ್ಷನ್. ಅದಕ್ಕೆ ಇವನೇನು ಅಂತ ಹೇಳಿದ್ರೆ ದೇವರ ಹತ್ರ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾನೆ, ದೇವರೇ ನನ್ನ ಫಂಕ್ಷನ್ ಮುಗಿಯುವ ತನಕ ಮಳೆ ಬರುವುದು ಬೇಡ ಅಂತ. ಅಂದರೆ ನೋಡಿ, ಊರವರೆಲ್ಲ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ, ದೇವರೇ ಹೇಗಾದರೂ ಮಳೆ ಸುರಿಸು ಅಂತ, ಯಾಕಂದರೆ ನೀರೇ ಇಲ್ಲ ಅಂತ. ಅವನು ಪ್ರಾರ್ಥನೆ ಮಾಡ್ಕೊಳ್ತಾನೆ, ದೇವರೇ ನನ್ನ ಫಂಕ್ಷನ್ ಮುಗಿಯುವ ತನಕ ಮಳೆ ಬರುವುದು ಬೇಡ ಅಂತ. ಅಂತ ಹೇಳಿದರೆ ಹೀಗೆ ಒಂದೇ ಸಂದರ್ಭದಲ್ಲಿಯೇ ಒಂದೇ ಕಡೆ ಈ ರೀತಿ ವಿರುದ್ಧವಾದ ಪ್ರಾರ್ಥನೆಗಳು. ದೇವರು ಯಾರು ಏನನ್ನು ಮಾಡಿ ಮಾಡಬೇಕು? ಮಳೆಯನ್ನು ಸುರಿಸಬೇಕಾ, ಮಳೆಯನ್ನು ಸುರಿಸದೇ ಇರಬೇಕಾ? ಮಳೆಯನ್ನು ಸುರಿಸಿದರೆ ಅವನು ಇನ್ನೊಬ್ಬ ಪ್ರಾರ್ಥನೆ ಮಾಡ್ಕೊಂಡಲ್ವಾ, ಅವನ ಕಥೆ ಏನು? ಮಳೆಯನ್ನು ಸುರಿಸದೇ ಇದ್ದರೆ ಇಷ್ಟು ಜನರ ಪ್ರಾರ್ಥನೆ ಕಥೆ ಏನು? ನೋಡಿ, ಇದೆಲ್ಲ ಸಂದಿಗ್ಧಗಳು. ಈ ಕಾರಣದಿಂದಾಗಿ ದೇವರು ನಾವು ಏನನ್ನು ಇಚ್ಛಿಸ್ತೇವೆ ಅದನ್ನೆಲ್ಲ ಕೊಡ್ತಾ ಹೋಗುವುದಿಲ್ಲ. ಮತ್ತು ದೇವರು ಏನನ್ನು ಕೊಡಬೇಕು ಅಂತ ಇಚ್ಛಿಸ್ತಾನೆ ಅದನ್ನು ಮಾತ್ರ ನಮಗೆ ಕೊಡ್ತಾನೆ ದೇವರು. ಇಷ್ಟಾದರೆ ನಮ್ಮ ಪ್ರಶ್ನೆ ಮುಗಿಯುವುದಿಲ್ಲ. ನಮ್ಮ ಪ್ರಶ್ನೆ ಮತ್ತೆ ಹೇಳ್ತದೆ, ಹೌದು ಇವಾಗ ಇಂಥದ್ದೆಲ್ಲ, ಇವಾಗ ನೀವೇನು ಉದಾಹರಣೆಯನ್ನು ಹೇಳಿದ್ರಿ, ಇಂಥದ್ದೆಲ್ಲ ಏನೋ ಸಣ್ಣ ಪುಟ್ಟ ಪ್ರಾರ್ಥನೆಗಳು ಅಥವಾ ಏನು ಬುದ್ಧಿ ಇಲ್ಲದ ಪ್ರಾರ್ಥನೆಗಳು ಪ್ರಾರ್ಥನೆಗಳಿವೆಲ್ಲ. ಆದರೆ ಇವಾಗ ಕೆಲವೊಂದು ಒಳ್ಳೆ ಪ್ರಾರ್ಥನೆಗಳಿರ್ತದೆ, ಅದನ್ನು ದೇವರು ಪೂರ್ಣೆ ಮಾಡ್ತಾನೆ ಇಲ್ವೋ? ಇವಾಗ ಉದಾಹರಣೆಗೆ ಯಾರೋ ಒಬ್ಬರಿಗೆ ತಿರುಪತಿಗೆ ಹೋಗಬೇಕು ಅಂತ ಆಸೆ, ತಿರುಪತಿಗೆ ಹೋಗ್ಲಿಕ್ಕೆ ಆಗ್ತಾನೇ ಇಲ್ಲ ಅವರಿಗೆ, ವರ್ಷಗಟ್ಟಲೆಯಿಂದಲೂ ಆಗ್ತಾನೇ ಇಲ್ಲ. ಅದಕ್ಕೋಸ್ಕರ ಯಾವಾಗಲೂ ಶ್ರೀನಿವಾಸನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ಇರ್ತಾರೆ, ದೇವರೇ ನನ್ನನ್ನು ಹೇಗಾದರೂ ತಿರುಪತಿ ಕರೆಸ್ಕೋ, ತಿರುಪತಿ ಕರೆಸ್ಕೋ ಅಂತ ಯಾವಾಗಲೂ ಪ್ರಾರ್ಥನೆ ಮಾಡ್ತಾನೆ ಇರ್ತಾರೆ, ದೇವರ ಹತ್ರ ಬೇಡ್ಕೊಳ್ತಾನೆ ಇರ್ತಾರೆ. ನೋಡಿ, ಇದು ಒಳ್ಳೆ ಪ್ರಾರ್ಥನೆ ಅಲ್ವಾ? ಇದರ ಹಿಂದೆ ಏನಾದರೂ ಕೆಟ್ಟ ಉದ್ದೇಶ ಇದೆಯಾ? ಆದರೆ ಇದರ ಬುದ್ಧಿ ಇಲ್ಲದೆ ಇರುವಂತಹ ಏನಾದರೂ ಅಂಶಗಳಿದೆಯಾ? ಇಲ್ವಲ್ಲ. ಆದರೆ ಇವ್ರಿಗೆ ಎಷ್ಟು ಪ್ರಾರ್ಥನೆ ಮಾಡಿದರೂ ಇವ್ರಿಗೆ ತಿರುಪತಿಗೆ ಹೋಗ್ಲಿಕ್ಕೆ ಆಗ್ತಾನೇ ಇಲ್ಲ. ಯಾಕೆ? ಇವರ ಪ್ರಾರ್ಥನೆಯನ್ನು ದೇವರು ಮನ್ನಿಸ್ತಾನೇ ಇಲ್ಲ. ಯಾಕೆ ಈ ರೀತಿ ಆಗ್ತಾ ಇದೆ? ಇಲ್ಲಿ ಯಾಕೆ ದೇವರು ಇವರ ಆಸೆಯನ್ನು ಪೂರ್ಣೆ ಮಾಡ್ತಾ ಇಲ್ಲ? ಇದು ನಮಗೊಂದು ಸಾಮಾನ್ಯವಾದ ಪ್ರಶ್ನೆ ಬರಬಹುದು. ಹೌದು, ಇಲ್ಲಿ ನಾವು ತಿಳ್ಕೊಳ್ಬೇಕಾದದ್ದು ಏನಂದರೆ, ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ ಅವರು, ಆದರೆ ದೇವರು ಆ ಪ್ರಾರ್ಥನೆಯನ್ನು ಪೂರಣೆ ಮಾಡಲಿಕ್ಕೆ ಇನ್ನೂ ಅವಕಾಶ ಬಂದಿಲ್ಲ, ಅಂದರೆ ಸಮಯ ಬಂದಿಲ್ಲ, ಕಾಲ ಪರಿಪಕ್ವ ಆಗಿಲ್ಲ. ಅದಕ್ಕೋಸ್ಕರ ಕಾಯ್ತಾ ಇದ್ದಾನಷ್ಟೇ ದೇವರು. ಯಾವ ರೀತಿ ಒಂದು ಹಣ್ಣು ಹಣ್ಣು ಆಗಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಕಾಲ ಬರಬೇಕು, ಆ ಕಾಲದಲ್ಲಿ ಹಣ್ಣಾಗ್ತದೆ. ಹಾಗೆಯೇ ಕಾಲ ಬಂದಾಗ ಪರಿಪಕ್ವವಾಗಬೇಕು, ಆವಾಗ ದರ್ಶನವನ್ನು ದೇವರು ಕೊಡಿಸ್ತಾನೆ, ಅಲ್ಲಿ ತನಕ ಕಾಯಬೇಕು. ಇಲ್ಲಿ ನಮಗೆ ಈ ಉತ್ತರ ಸಮಾಧಾನ ಆಗುವುದಿಲ್ಲ.
ಯಾಕೆ ಅಂತ ಹೇಳಿದ್ರೆ, ಯಾವಾಗ ಕಾಲ ಬರುತ್ತೆ, ಕಾಲ ಬಂದಾಗ ನಮಗೆ ದೇವರ ದರ್ಶನ ಆಗತ್ತೆ ಅಂತ ಹೇಳೋದಾಗಿದ್ದರೆ ದೇವರ ಹತ್ರ ಯಾಕೆ ಪ್ರಾರ್ಥನೆ ಮಾಡಬೇಕಿತ್ತು? ಶ್ರೀನಿವಾಸನ ಹತ್ರ ಯಾಕೆ ಆ ಪಾಪ ಆ ಹೆಂಗಸು ಪ್ರಾರ್ಥನೆ ಮಾಡಬೇಕಿತ್ತು, ದೇವರೇ ನಿನ್ನ ದರ್ಶನ ಕೊಡಿಸು, ನಿನ್ನ ದರ್ಶನ ಕೊಡಿಸು ಅಂತ? ಯಾಕಂದರೆ ಕಾಲ ಬಂದಾಗ ಇವನು ಇಚ್ಛೆ ಮಾಡದೇ ಇದ್ರೆ, ದೇವ್ರ ಇಚ್ಛೆ ಮಾಡದೇ ಇದ್ರೆ ಹಾಗೇ ಆಗತ್ತಾನೆ. ದೇವರು ಅದಕ್ಕೆ ತಾನೇ ಕಾಯ್ತಾ ಕಾಯ್ತಾ ಇರೋದು, ಕಾಲ ಬರಲಿ ಕಾಲ ಬರಲಿ ಅಂತ. ನಿಜವಾಗ್ಲೂ ನಾವೇನು ತಿಳ್ಕೊಂಡಿದ್ವು ಅಂತ ಹೇಳಿದ್ರೆ, ದೇವರ ಹತ್ರ ಪ್ರಾರ್ಥನೆ ಮಾಡಿದರೆ ಅವನು ಏನು ಬೇಕಾದರೆ ಅಡೆತಡೆಗಳಿರಲಿ ಅದನ್ನೆಲ್ಲ ಪರಿಹಾರ ಮಾಡಿ ಕೂಡಲೇ ನಮಗೆ ದರ್ಶನ ಕೊಡಿಸ್ಬಿಡ್ತಾನೆ, ಅಥವಾ ಕೂಡಲೇ ನಮ್ಮ ಮನಸ್ಸಿನ ಆಶೆಯನ್ನು ಪೂರ್ಣ ಮಾಡಿಬಿಡ್ತಾನೆ ಅಂತ. ದೇವರು ಕೂಡ ಕಾಲ ಕಾಯ್ತಾ ಕೂರ್ತಾನೆ ಅಂತ ಹೇಳಿದ್ರೆ, ಇಲ್ಲಿ ಆ ಕಾಲ ಬರಲಿ, ಕಾಲ ಬಂದ ಮೇಲೆ ಕೊಡ್ತೇನೆ ಕೊಡ್ತೇನೆ ಅಂತ ಹೇಳೋದಾಗಿದ್ದರೆ ದೇವರ ಹತ್ರ ಪ್ರಾರ್ಥನೆ ಮಾಡಿ ಏನು ಉಪಯೋಗ ಇದೆ ನಮಗೆ? ಸಾಮಾನ್ಯವಾಗಿ ಈ ಒಂದು ಪ್ರಶ್ನೆ ನಮ್ಮೊಳಗೆ ಬರುತ್ತೆ. ಇಲ್ಲಿ ನಾವು ತಿಳ್ಕೊಳ್ಬೇಕಾದದ್ದು ಏನಂತ ಹೇಳಿದರೆ, ಹೌದು, ದೇವರಿಗೆ ಅಸಾಧ್ಯ ಏನಲ್ಲ. ದೇವರಿಗೆ ಇವಾಗ ಯಾವುದೇ ಒಂದು ವಿಷಯವನ್ನು ಕೂಡಲೇ ಮಾಡಿಸ್ಕೊಳ್ಳಿಕ್ಕೂ ಸಾಧ್ಯ ಇದೆ, ಕೂಡಲೇ ಮಾಡಲಿಕ್ಕೂ ಸಾಧ್ಯ ಇದೆ. ಇವಾಗ ಅವ್ರೇನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಆ ಹೆಂಗಸು, ದೇವರೇ ನನಗೆ ದರ್ಶನ ಕೊಡಿಸು ದರ್ಶನ ಕೊಡಿಸು ಅಂತ, ಅದು ಕಾಲ ಕಾಯಬೇಕಾಗಿಲ್ಲ, ಕಾಲ ಪರಿಪಕ್ವ ಆಗೋ ತನಕ ದೇವರಿಗೆ ಕಾಯಬೇಕಾಗಿಲ್ಲ. ಮತ್ತು ನಾಳೆನೇ ದರ್ಶನ ಕೊಡಿಸ್ಬಿಡ್ಬೋದು, ತಿರುಪತಿಗೆ ಕರ್ಕೊಂಡೋಗಿ ದರ್ಶನ ಕೊಡಿಸ್ಬಿಡ್ಬೋದು ದೇವರಿಗೆ, ಅದು ತಾಕತ್ತಿಲ್ಲ ಅಂತಲ್ಲ, ಆದರೆ ಮಾಡಲಿಕ್ಕೆ ಹೋಗೋಲ್ಲ. ಮತ್ತು ಆಯಾ ಕಾಲದಲ್ಲೇ ಆಗಬೇಕು ಅಂತ ದೇವರು ಕಾಣ್ತಾನೆ. ಯಾಕೆ ಮಾಡಲಿಕ್ಕೆ ಹೋಗೋಲ್ಲ ಅಂದರೆ, ಯಾವತ್ತೂ ಕೂಡ ಯಾವತ್ತು ಯಾವುದು ಬಲಾತ್ಕಾರವಾಗಿ ಮಾಡೋದು ಒಳ್ಳೆಯದಲ್ಲ. ಮತ್ತೇನೆಂದರೆ ಆಯಾ ಕಾಲಕ್ಕೆ ಪರಿಪಕ್ವ ಆದಾಗಲೇ ಅದು ಚಂದ. ಒಂದು ಹಣ್ಣು, ಮಾವಿನ ಹಣ್ಣು, ಮಾವಿನ ಹಣ್ಣು ಮರದಲ್ಲಿಯೇ ಯಾವಾಗ ತನ್ನ ಹಣ್ಣಾಗ್ತದೆ ಆಗ ಅದರ ರುಚಿಯೇ ಬೇರೆ ಇರ್ತದೆ. ಅದೇ ನಾವು ಕಾಯಿ ಕಾಯಿಯೇ ಕಿತ್ತು ಅದಕ್ಕೆ ಒಂದಷ್ಟು ಕೆಮಿಕಲ್ಗಳನ್ನು ಹಾಕಿ ಕೂಡಲೇ ಹಣ್ಣಾಗುವಂತೆ ಮಾಡ್ಬೋದು. ಆದರೆ ಆ ಹಣ್ಣು ಎಷ್ಟು ರುಚಿ ಇರ್ತದೆ ಹೇಳಿ? ರುಚಿ ಇರುವುದಿಲ್ಲ. ಆ ಆಯಾ ಕಾಲಕ್ಕೆ ಪರಿಪಕ್ವವಾದ ಹಣ್ಣೇ ರುಚಿ. ಹಾಗೆಯೇ ದೇವರು ಅವನಿಗೆ ಯಾವಾಗ ದರ್ಶನ ಕೊಡಿಸ್ಲಿಕ್ಕೆ ಕಾಲ ಬರುತ್ತೆ ಆ ಕಾಲದಲ್ಲೇ ಕೊಡಿಸ್ತಾನೆ. ಯಾಕಂದರೆ ಆವಾಗಲೇ ಅವನ ಆನಂದವನ್ನು ಅನುಭವಿಸ್ತಾನೆ ಹೊರತು ಈಗಲೇ ಆರ್ಟಿಫಿಷಿಯಲ್ ಆಗಿ ಕೆಮಿಕಲ್ ಹಾಗೆ ಹಣ್ಣನ್ನು ಹಾಕಿ ಹಣ್ಣನ್ನು ಮಾಡಿದ ಹಾಗೆಯೇ ಈಗಲೇ ಕೂಡಲೇ ಶೀಘ್ರವಾಗಿ ಕೊಡಿಸ್ಬಿಡ್ಬೋದು. ಕೊಡಿಸಿದರೆ ಕಾಲ ಪರಿಪಕ್ವ ಆಗದೆ ಅವನಿಗಷ್ಟು ಆನಂದ ಆಗುವುದಿಲ್ಲ ಅಂತ ದೇವರು ತಡಿತಾನೆ, ಕಾಲ ಬರಲಿ ಅಂತ ಕಾಯ್ತಾನೆ ಅಂತ. ಇದು ನಮ್ಮ ಉತ್ತರ ಅಷ್ಟು ಸಮಂಜಸ ಅಂತ ಕಾಣುವುದಿಲ್ಲ. ಅಲ್ರಿ, ನಾವು ಮನುಷ್ಯರಾದರೆ ಬೇರೆ, ನಮಗೆ ಸಹಜವಾಗಿ ಹಣ್ಣು ಮಾಡಲಿಕ್ಕೆ ಬರೋಲ್ಲ. ಮರದಲ್ಲಿ ಹಣ್ಣು ಮಾಡಿದ ಹಾಗೆ ಹಣ್ಣು ಹೇಗೆ ಆಗತ್ತೆ ಹಾಗೆ ನಮಗೆ ಹಣ್ಣು ಮಾಡಲಿಕ್ಕೆ ಬರೋಲ್ಲ. ಅದಕ್ಕೋಸ್ಕರ ನಾವು ಕೆಮಿಕಲ್ ಪುಡಿ ಗಿಡಿ ಏನೋ ಹಾಕಿ ಹಣ್ಣು ಮಾಡ್ತೇವೆ. ದೇವರಿಗೆ ಆ ರೀತಿಯ ದೇವರು ಸರ್ವ ಸಮರ್ಥ ಅಲ್ವಾ, ಏನನ್ನು ಮಾಡಿ ಬೇಕಾದರೂ ಮಾಡಲಿಕ್ಕೆ ದೇವರಿಗೆ ಸಾಮರ್ಥ್ಯ ಇದೆಯಲ್ವಾ. ಅದಕ್ಕೋಸ್ಕರ ಇವಾಗ ಯಾರು ಅವ್ರು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ ಅವರಿಗೆ ಕಾಲ ಬರುವ ತನಕ ಕಾಯುವುದಕ್ಕಿಂತ ಈಗಲೇ ಅವರಿಗೆ ಆ ಕಾಲ ಕೊಡಿಸಿ, ಮುಂದೆ ಯಾವ ಕಾಲ ಬರಲಿಕ್ಕಿದೆ ಆ ಕಾಲವನ್ನು ಹೀಗೆ ಈಗಲೇ ಕೊಡಿಸಿ. ಹಾಗಂದರೆ ದೇವರು ಕೊಡಿಸುವುದು ಅಂತ ಹೇಳಿದ್ರೆ ನಮ್ಮ ಯಾವುದೋ ಕೆಮಿಕಲ್ ಹಾಕೋದಲ್ವಲ್ಲ. ಯಾಕಂತ ಹೇಳಿದ್ರೆ ನಮಗೆ ಸರಿಯಾಗಿ ನಿಜವಾಗಿ ಹಣ್ಣು ಮಾಡ್ಲಿಕ್ಕೆ ಬರೋಲ್ಲ, ಅದಕ್ಕೆ ಕೆಮಿಕಲ್ ಮಾಡ್ತೇವೆ. ದೇವರಿಗೆ ಹಾಗಲ್ವಲ್ಲ, ಮುಂದೆ ಯಾವ ಪರಿಪಕ್ವವಾದ ಕಾಲ ಬರಲಿಕ್ಕಿದೆ ಇವಾಗ ಆ ಹೆಂಗಸಿಗೆ, ಆ ಕಾಲವನ್ನು ಈಗಲೇ ದೇವರಿಗೆ ಕೊಡ್ಲಿಕ್ಕೆ ಸಾಧ್ಯ ಇದೆಯಲ್ವಾ? ಹಾಗೆ ಕೊಟ್ಟು ಈಗಲೇ ಫಲ ಕೊಡಿಸ್ಬಿಡ್ಬೋದಲ್ಲ ದೇವರಿಗೆ. ಮತ್ತೆ ಯಾಕೆ ದೇವರು ಕಾಯ್ತಾ ಕೊಡ್ತಾನೆ? ಇದು ಇನ್ನೊಂದು ನಮ್ಮ ಒಳಗೆ ಪ್ರಶ್ನೆ ಬಂದೇ ಬರುತ್ತೆ. ಇಲ್ಲಿ ನಾವು ತಿಳ್ಕೊಳ್ಬೇಕಾದದ್ದು ಏನಂದರೆ, ಹೌದು ದೇವರು ಆ ರೀತಿ ಮಾಡ್ಬೋದು, ದೇವರಿಗೆ ಮಾಡುವ ಸಾಮರ್ಥ್ಯ ಇಲ್ಲ ಅಂತಲ್ಲ, ಎಲ್ಲವೂ ಸಾಧ್ಯ, ದೇವರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಅದಕ್ಕಾಗಿ ಮುಂದೆ ಆ ಹೆಂಗಸಿಗೆ ಯಾವಾಗ ಕಾಲ ಪರಿಪಕ್ವ ಆಗುತ್ತದೆ ಆ ಕಾಲವನ್ನು ಈಗಲೇ ಕೊಡಿಸ್ಬೋದು, ಈಗಲೇ ಕೊಟ್ಟುಬಿಡ್ಬೋದು. ಆದರೆ ಆ ರೀತಿ ದೇವರು ಮಾಡಬೇಕು ಅಂತೇಳಿದರೆ ಅವನು ಇಚ್ಛೆ ಮಾಡಬೇಕು. ಹಾಗೆ ಇಚ್ಛೆ ಮಾಡೋಲ್ಲ ಅವನು. ಯಾಕೆ ಇಚ್ಛೆ ಮಾಡೋಲ್ಲ ಅಂತೇಳಿದರೆ ಅಂಥ ಸ್ಪೆಷಲ್ ಕೇಸ್ ಇದ್ದಾಗ ಮಾತ್ರ ದೇವರು ಇಚ್ಛೆ ಮಾಡ್ತಾನಷ್ಟೆ. ಇದು ಸ್ಪೆಷಲ್ ಕೇಸಲ್ಲ, ಮತ್ತು ಇದು ಆರ್ಡಿನರಿ ಕೇಸ್, ಇದು ಮಾಮೂಲಾದ ಕೇಸು. ಏನು ರೀ ಸ್ಪೆಷಲ್ ಕೇಸ್ ಅಂತ ಹೇಳಿದ್ರೇನು, ಆರ್ಡಿನರಿ ಕೇಸ್ ಅಂತ ಹೇಳಿದ್ರೇನು, ಎರಡರಲ್ಲಿ ಏನು ವ್ಯತ್ಯಾಸ ಇದೆ? ಸಾಮಾನ್ಯ ಮತ್ತೆ ನಮಗೆ ಪ್ರಶ್ನೆ ಬರ್ಬೋದು. ಇಷ್ಟೇ, ಯಾವಾಗ ನಾವು ದೇವರ ಬಳಿ ಉತ್ಕಟವಾದ ಪ್ರಾರ್ಥನೆಯನ್ನು ಮಾಡಿಕೊಳ್ತೇವೆ, ಏನದು ಉತ್ಕಟವಾದ ಪ್ರಾರ್ಥನೆ ಅಂತೇಳಿದರೆ ನಮ್ಮ ಪ್ರಾರ್ಥನೆ ದೇವರಿಗೆ ಹೋಗಿ ಮುಟ್ಟಬೇಕು, ಆ ರೀತಿ ನಮ್ಮ ಪ್ರಾರ್ಥನೆ ಇರಬೇಕು. ಆ ರೀತಿ ಆಯಿತು ಅಂತ ಹೇಳಿದರೆ ದೇವರು ಮನಸ್ಸು ಮಾಡ್ತಾನೆ. ಇದು ಸ್ಪೆಷಲ್ ಕೇಸ್. ಏನು ಅಂತ ಹೇಳಿದರೆ ನಮ್ಮ ಪ್ರಾರ್ಥನೆ ದೇವರಿಗೆ ಹೋಗಿ ಮುಟ್ಟುದು. ಆರ್ಡಿನರಿ ಕೇಸ್ ಅಂತ ಹೇಳಿದರೆ ಅದೇನು ದೇವರಿಗೆ ಮುಟ್ಟೋಲ್ಲ, ಮತ್ತೇನೆಂದರೆ ಹೊರಗಿಂದ ಹೊರಗೇ ಇರ್ತದೆ ಅಷ್ಟೇ ಅದು. ಅಂದರೆ ಇವಾಗ ಹೆಂಗಸೇನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ, ದೇವರೇ ನಿನ್ನ ದರ್ಶನ ಕೊಡಿಸು ದರ್ಶನ ಕೊಡಿಸು ಶ್ರೀನಿವಾಸ ಅಂತ, ಅದು ಕೇವಲ ಹೊರಗಿನ ಪ್ರಾರ್ಥನೆ ಅಷ್ಟೇ, ಅದು ಒಳಗಿನ ಪ್ರಾರ್ಥನೆ ಅಲ್ಲ ಅದು. ಅದರಿಂದಾಗಿಯೇ ದೇವರು ಅದನ್ನು ಸ್ಪೆಷಲ್ ಕೇಸು ಅಂತ ಪರಿಗಣನೆ ಮಾಡ್ತಾ ಇಲ್ಲ. ಅಲ್ಲಿ ಏನಿದು ಒಳಗಿಂದು ಹೊರಗಿಂದು ಅಂತ ಹೇಳಿದ್ರೆ ಏನು ನಮಗೆ ಅರ್ಥ ಆಗ್ತಾ ಇಲ್ವಲ್ಲ. ನೋಡಿ, ಇದನ್ನೇ ದಾಸರು ಹೇಳ್ತಾರೆ, ಮನಮುಟ್ಟಿ ಭಜಿಸಿರೋ ಹರಿಯ ಅಂತ. ಯಾವತ್ತು ನಮ್ಮ ಪ್ರಾರ್ಥನೆ ಬರೀ ಬಾಯಲ್ಲಿ ಬಂದರೆ ಪ್ರಯೋಜನ ಇಲ್ಲ, ಮತ್ತು ನಮ್ಮ ಪ್ರಾರ್ಥನೆ ಮನಸ್ಸಿನಿಂದ ಬರಬೇಕು. ಆ ಮನಸ್ಸಿನಿಂದ ಬರುವುದೇ ಕಷ್ಟ. ಬಾಯಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಇರ್ತೇವೆ, ಯಾಕಂದರೆ ಮನಸ್ಸಿನಿಂದ ಪ್ರಾರ್ಥನೆ ಬರಬೇಕು ಅಂತ ಹೇಳಿದರೆ ಮನಸ್ಸು ಅಷ್ಟು ಪರಿಪಕ್ವವಾಗಿರಬೇಕು. ಪರಿಪಕ್ವ ಆಗುವುದು ಅಂತ ಹೇಳಿದರೆ ಏನು ಮನಸ್ಸು ಅಂತ ಹೇಳಿದರೆ ಆ ಮನಸ್ಸು ಅಷ್ಟು ಶುದ್ಧವಾಗಿರಬೇಕು. ಏನ್ರಿ ಮನಸ್ಸು ಶುದ್ಧ ಆಗುವುದು ಅಂತ ಹೇಳಿದರೆ ಏನು? ಇವೆಲ್ಲ ನನಗೆ ಇವ ಅರ್ಥವೇ ಆಗೋದಿಲ್ವಲ್ಲ. ಅಂದರೆ ಮನಸ್ಸಿನಲ್ಲಿ ನಮಗೆ ಯಾವುದೇ ಆಸೆ, ಸಿಟ್ಟು, ದ್ವೇಷ ಮುಂತಾದವುಗಳಿರಬಾರ್ದು ಒಂದನೇದಾಗಿ.
ಎರಡನೆಯದಾಗಿ, ಇಂಥ ಶುದ್ಧವಾದ ಮನಸ್ಸಿನಲ್ಲಿ ದೇವರ ಭಕ್ತಿ ಇರಬೇಕು. ಏನು ದೇವರ ಭಕ್ತಿ ಇರುವುದು ಅಂತ ಹೇಳಿದರೆ ಏನು ಅಂದರೆ, ದೇವರು ಎಷ್ಟು ದೊಡ್ಡವನು ಅಂತ ಗೊತ್ತಿರಬೇಕು. ಆ ದೇವರಲ್ಲಿ ನಾವು ಅಷ್ಟೇ ಪ್ರೀತಿ ಮಾಡ್ತಾ ಇರಬೇಕು. ಏನು ಭಕ್ತಿ ಅಂದರೆ ಅದೇ. ಭಕ್ತಿ ಅಂತ ಹೇಳಿದರೆ ಬರೀ ಕೈ ಮುಗಿಯುವುದಲ್ಲ ಅಥವಾ ಬಾಯಲ್ಲಿ ಸ್ತೋತ್ರ ಹೇಳುವುದಲ್ಲ, ಮತ್ತು ಮನಸ್ಸಿನಲ್ಲಿ ಯಾವಾಗಲೂ ದೇವರು ಬರ್ತಾ ಇರೋದು, ದೇವರದ್ದೇ ಚಿಂತನೆ ಬರ್ತಾ ಇರೋದು. ಆ ದೇವರ ಚಿಂತನೆ ಬಂದಾಗ ಖುಷಿ ಪಡುವುದು. ಜೀವನದಲ್ಲಿ ಜೀವನದಲ್ಲಿ ಅದಕ್ಕಿಂತ ದೊಡ್ಡ ಖುಷಿ ಇನ್ನೊಂದು ಇಲ್ಲವೇ ಇಲ್ಲ. ಅದು ಎಷ್ಟರ ಮಟ್ಟಿಗೆ ಅಂದರೆ, ಅದಕ್ಕಾಗಿಯೇ ಹೊರಗಿನ ಪ್ರಪಂಚ ಬೇಡ ಅಂತ ಕಾಣಿಸ್ತದೆ. ಇದು ಯಾವ ವಿಷಯವೂ ಬೇಡ, ಇವರು ಯಾರೂ ಬೇಡ ಅಂತ. ಯಾಕಂತ ಹೇಳಿದ್ರೆ ದೇವರ ವಿಷಯದಲ್ಲಷ್ಟು ಖುಷಿ ಆಗ್ತಾ ಇದೆ ನೋಡಿ, ಇದು ಭಕ್ತಿ. ಆ ರೀತಿ ನಾವು ಭಕ್ತಿಯಿಂದ ದೇವರ ಬಳಿ ಪ್ರಾರ್ಥನೆಯನ್ನು ಮಾಡಿದರೆ, ಅದು ಮನಸ್ಸಿನ ಒಳಗಿನಿಂದ ನಾವು ಪ್ರಾರ್ಥನೆಯನ್ನು ಮಾಡಿದರೆ ಅದು ಹೋಗಿ ದೇವರಿಗೆ ಮುಟ್ಟುತ್ತದೆ. ನಾವು ಶುದ್ಧವಾದ ಮನಸ್ಸಿನಿಂದ ಭಕ್ತಿಯಿಂದ ಆ ಭಗವಂತನ ಮಹಿಮೆಯನ್ನು ಅರಿತು ಒಳಗಿನಿಂದ ನಾವು ಏನು ಪ್ರಾರ್ಥನೆಯನ್ನು ಮಾಡ್ತೇವೆ ಅದು ದೇವರಿಗೆ ಹೋಗಿ ಮುಟ್ಟುತ್ತದೆ, ಹೊರಗಿನಿಂದಲ್ಲ. ಇಂಥ ಪ್ರಾರ್ಥನೆ ಮಾಡಿದರೆ ಖಂಡಿತವಾಗಿಯೂ ಕೂಡ ದೇವರ ಕೂಡಲೇ ನೆರವೇರಿಸ್ತಾನೆ. ಇದೇ ಜ್ಞಾನಿಗಳಿಗಾಗುವಂಥದ್ದು. ಯಾರು ದೊಡ್ಡ ದೊಡ್ಡ ಜ್ಞಾನಿಗಳಿದ್ದಾರೆ, ರಾಘವೇಂದ್ರ ಸ್ವಾಮಿಗಳಿರ್ಬೋದು ಮುಂತಾದವರೆಲ್ಲ, ಅವರು ಏನು ದೇವರ ಹತ್ರ ಪ್ರಾರ್ಥನೆ ಮಾಡ್ತಾರೆ ಕೂಡಲೇ ದೇವರು ಕೊಟ್ಟು ಬಿಡ್ತಾನೆ. ಅವರಿಗೋಸ್ಕರ ಅಲ್ಲ, ನಮಗೋಸ್ಕರ ಏನು ಪ್ರಾರ್ಥನೆಯನ್ನು ಮಾಡ್ತಾರೆ ಅವರು, ದೇವರು ಕೊಡಿಸ್ ಕೊಟ್ಟು ಬಿಡ್ತಾನೆ. ಯಾಕಂತ ಹೇಳಿದರೆ ಅವರು ಈ ರೀತಿ ಶುದ್ಧವಾದ ಮನಸ್ಸಿನಿಂದ ಪ್ರಾರ್ಥನೆ ಮಾಡುವವರು. ನಮಗೆ ಆ ರೀತಿ ಆಗುವುದಿಲ್ಲ, ಅಂಥ ಮನಸ್ಸು ನಮಗಿಲ್ಲ, ಶುದ್ಧವಾದ ಮನಸ್ಸಿಲ್ಲ. ಪ್ರಯತ್ನ ಪಡ ಪಡಬೇಕಾಗಿರುವುದೇ ಅದಕ್ಕೋಸ್ಕರ, ಪ್ರಯತ್ನ ಮಾಡಬೇಕಾಗಿರುವುದೇ ಅದಕ್ಕೋಸ್ಕರ, ಶುದ್ಧ ಮನಸ್ಸಿಗೋಸ್ಕರ. ಆ ಶುದ್ಧ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿದರೆ ದೇವರು ಕೂಡಲೇ ಕೊಟ್ಬಿಡ್ತಾನೆ. ಅಲ್ಲ, ಅದು ಶುದ್ಧ ಮನಸ್ಸು ಯಾಕೆ ದೇವರು ಕಾಯ್ತಾನಪ್ಪ ಮತ್ತೆ? ಹಾಗೆ ಕೊಟ್ಬಿಡ್ಬೋದಲ್ವಾ? ಶುದ್ಧ ಮನಸ್ಸಿಲ್ಲದೆ ಕೊಟ್ಟು ಬಿಡ್ಬೋದಲ್ವಾ ಯಾವುದನ್ನು ನಾವು ಕೇಳಿದ್ದನ್ನು ದೇವರು ಅಂತ ಮತ್ತೆ ನಮಗೆ ಒಳಗಿನಿಂದ ಪ್ರಶ್ನೆ ಬಂದೇ ಬರಬಹುದು. ಇಷ್ಟೇ. ವಾಸ್ತವಿಕವಾಗಿ ದೇವರು ಎಲ್ಲವನ್ನ ಕೊಡಬಹುದು ಕೊಡಬಹುದು ಅಂತ ಹೇಳೋದ್ರಲ್ಲಿ ಎರಡು ಮಾತೇ ಇಲ್ಲ, ಎಲ್ಲ ಕೊಡ್ತಾನೆ ದೇವರು. ಆದರೆ ನಾವು ಏನು ಪ್ರಾರ್ಥನೆ ಮಾಡ್ತೇವೆ ಆ ಪ್ರಾರ್ಥನೆಯನ್ನು ದೇವರಿಗೆ ಈಡೇರಿಸಬೇಕಾದ್ರೆ ಮಧ್ಯದಲ್ಲಿ ಪಾಪ ಅಂತೊಂದು ಇರಬಾರ್ದು. ಪಾಪ ಅನ್ನುವಂಥದ್ದು ಒಂದು ತಡೆಗೋಡೆ ಇದ್ದ ಹಾಗೆ. ಯಾರು ಶುದ್ಧವಾದ ಮನಸ್ಸಿನಿಂದ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ ಅವರಿಗೆ ದೇವರಿಗೆ ಮಧ್ಯದಲ್ಲಿ ಪಾಪದ ತಡೆಗೋಡೆ ಇಲ್ಲ. ಅದಕ್ಕಾಗಿ ಅವರ ಪ್ರಾರ್ಥನೆ ಕೂಡಲೇ ದೇವರಿಗೆ ಹೋಗಿ ಕೇಳಿಸ್ತು, ದೇವರಿಗೆ ಹೋಗಿ ಮುಟ್ಟಿತು. ನಮ್ಮದು ಮಧ್ಯದಲ್ಲೊಂದು ಪಾಪದ ಗೋಡೆ ಇರ್ತದೆ.
ಅದಕ್ಕಾಗಿಯೇ ನಮ್ಮ ಪ್ರಾರ್ಥನೆ ದೇವರಿಗೆ ಹೋಗಿ ಮುಟ್ಟುವುದಿಲ್ಲ. ಆದರೆ ದೇವರಿಗೆ ಕೇಳುವುದಿಲ್ಲ ಅಂತಲ್ಲ, ಆದರೆ ಅವನ ಆ ಪಾಪ ಇರುವ ತನಕ ದೇವರು ಕೊಡೋಲ್ಲ. ಇದೇ ಹೇಳಿದ್ದು, ಅವಕಾಶ ಬರಬೇಕು, ಸಮಯ ಬರಬೇಕು ಅಂತ. ಅಲ್ಲ, ಇವಾಗ ಯಾರು ಈ ಮನಸ್ಸಿನ ಒಳಗಿಂದ ಪ್ರಾರ್ಥನೆ ಮಾಡ್ಕೊಳ್ತಾರಲ್ವ, ಅವರಿಗಾದರೆ ಪಾಪ ಇರೋಲ್ಲ ಅಂತ ಹೇಗೆ ಹೇಳ್ತೀರಿ? ಸಾಮಾನ್ಯವಾಗಿ ನೀವು ಹೇಳ್ಬೋದು, ಪ್ರಶ್ನೆ ಬರ್ಬೋದು. ಅವರು ಒಳಗಿನಿಂದ ಪ್ರಾರ್ಥನೆ ಮಾಡುವುದರಿಂದಲೇ ಪಾಪ ಇಲ್ಲ ಅಂತ ತಿಳ್ಕೊಳ್ಬೋದು. ಯಾಕೆ ಅಂತ ಹೇಳಿದರೆ, ಎಲ್ಲಕ್ಕಿಂತ ಕಷ್ಟವಾದ ವಿಷಯ ಏನಂತ ಹೇಳಿದ್ರೆ ಮನಸ್ಸನ್ನು ದೇವರಲ್ಲಿ ನಿಲ್ಲಿಸುವುದು, ಮನಸ್ಸನ್ನು ಶುದ್ಧ ಮಾಡಿಕೊಂಡು ದೇವರಲ್ಲಿ ನಿಲ್ಲಿಸುವುದು. ಇದಕ್ಕಿಂತ ದೊಡ್ಡ ಕಷ್ಟದ ವಿಷಯ ಏನಂತ ಇಲ್ಲವೇ ಇಲ್ಲ. ಉಳಿದ ಏನು ಬೇಕಾದರೂ ಮಾಡ್ಬೋದು ಹೊರಗಿನಿಂದ, ಇದು ಮಾತ್ರ ಸಾಧ್ಯ ಆಗೋಲ್ಲ, ತುಂಬ ಕಷ್ಟವಾದದ್ದು. ಆ ಕಾರಣದಿಂದಲೇ ಜ್ಞಾನಿಗಳು ಹಿಂದೆ ಇದಕ್ಕೋಸ್ಕರವೇ ಪ್ರಯತ್ನವನ್ನು ಪಡ್ತಾ ಇದ್ದದ್ದು, ಶುದ್ಧ ಮನಸ್ಸಿಗೋಸ್ಕರ. ಆ ಮನಸ್ಸಿನ ದೇವರೆಲ್ಲ ಸ್ತೋತ್ರ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು, ಅದಕ್ಕೋಸ್ಕರ. ನಮಗೆ ಇದು ಸಾಧ್ಯ ಇಲ್ಲ, ಇಂಥದ್ದು ಸಾಧ್ಯ ಇಲ್ಲ. ಮತ್ತೆ ನಮ್ಮೊಳಗೆ ಪ್ರಶ್ನೆ ಬರುತ್ತೆ, ಹಾಗಿದ್ರೆ ನಾವು ದೇವರ ಹತ್ರ ಕೇಳುವುದೇ ವೇಸ್ಟು ನಮ್ಮಂಥವರು. ಯಾಕಂದರೆ ನಾವೇನು ಕೇಳಿದ್ರೆ ದೇವರು ಕೊಡೋಲ್ಲ. ಯಾಕಂದರೆ ನಮಗಂತೂ ಒಳಗಿಂದ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಲಿಕ್ಕೆ ಬರೋಲ್ಲ, ಮನಸ್ಸು ಮುಟ್ಟಿ ಪ್ರಾರ್ಥನೆ ಮಾಡ್ಲಿಕ್ಕೆ ಬರೋಲ್ಲ ನಮಗೆ. ಹೊರಗಿಂದ ನಾವು ಪ್ರಾರ್ಥನೆ ಮಾಡಿದರೆ ದೇವರಿಗೆ ಕೇಳೋಲ್ಲ, ಮತ್ತು ದೇವರು ಕೊಡುವುದನ್ನೇ ಕೊಡೋದು. ಮತ್ತೆ ಯಾಕೆ ನಾವು ದೇವ್ರ ಹತ್ರ ಪ್ರಾರ್ಥನೆ ಮಾಡಬೇಕು? ಪ್ರಾರ್ಥನೆ ಮಾಡೋದೇ ಬೇಡ. ಇವಾಗ ನಮ್ಮ ಕಷ್ಟ ಬಂದಿದೆ, ದೇವ್ರ ಹತ್ರ ದೇವ್ರ ಹತ್ರ ಹೋಗಿ ದೇವರೇ ನನ್ನ ಕಷ್ಟ ಪರಿಹಾರ ಮಾಡು, ಹಾಗೆ ಮಾಡು ಕೇಳೋದು ವೇಸ್ಟ್ ಅಲ್ವಾ ಹಾಗಿದ್ರೆ ಅಂತ ಒಬ್ಬ ಪ್ರಶ್ನೆ ಬರ್ತದೆ. ಒಂದರ್ಥದಲ್ಲಿ ಹೌದು, ಒಂದರ್ಥದಲ್ಲಿ ದೇವರ ಬಳಿ ಅದು ಕೊಡು ಇದು ಕೊಡು ಹಾಗೆ ಮಾಡು ಹೀಗೆ ಮಾಡು ಅಂತ ಕೇಳೋದು ವ್ಯರ್ಥವೇ. ಮತ್ತು ನಿನ್ನ ಸಂಕಲ್ಪಾನುಸಾರ ಮಾಡು ಅಂತ ದೇವರೇ ನೀನು ಏನು ಕೊಡಬೇಕು ಅಂತ ಇಚ್ಛಿಸಿದ್ಯಾ ಅದನ್ನೇ ಕೊಡು, ಏನು ಮಾಡಬೇಕು ಅಂತ ಇಚ್ಛಿಸಿದ್ಯಾ ಅದನ್ನೇ ಮಾಡು ಅಂತ ಹೀಗೆ ದೇವರಿಗೆ ತಲಬಾಗಿ ಬದುಕುವುದೇ ಎಲ್ಲಕ್ಕಿಂತ ಶ್ರೇಷ್ಠವಾದದ್ದು. ಆದರೂ ಕೂಡ ಕೆಲವೊಮ್ಮೆ ಪ್ರಾರ್ಥನೆಯನ್ನು ಮಾಡಬೇಕಾಗ್ತದೆ. ಯಾಕಂದರೆ ದೇವತೆಗಳಿಗೂ ಗೊತ್ತಿದೆ ಇಲ್ಲಿ ಭೂಮಿಯ ಭಾರ ಹೆಚ್ಚಾಗಿದೆ, ದೈತ್ಯರು ಹೆಚ್ಚಾಗಿದ್ದಾರೆ, ಇವರ ನಾಶ ಮಾಡಲಿಕ್ಕೆ ವಿಷ್ಣು ಬರಬೇಕು, ವಿಷ್ಣು ಬರ್ತಾನೆ. ಯಾಕಂದರೆ ದೇವರಿಗೂ ಗೊತ್ತಿಲ್ವಾ ಭೂಮಿ ಭಾರ ಹೆಚ್ಚಾಗಿದೆ, ಅದಕ್ಕಾಗಿ ನಾನಿಲ್ಲಿ ಅವತಾರ ಮಾಡಿ ಬರಬೇಕು ಅಂತ. ಹಾಗಿದ್ದರೂ ಕೂಡ ದೇವತೆಗಳು ಹೋಗಿ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾರೆ ನಾರಾಯಣನ ಹತ್ರ, ನಾರಾಯಣ ಭೂಮಿಯ ಭಾರ ಹೆಚ್ಚಾಗಿದೆ, ನೀನು ಅವತಾರ ಮಾಡಿ ಬರಬೇಕು ಅಂತ. ಯಾಕಂದರೆ ಅವ್ರಿಗೆ ಭೂಮಿ ಭಾರ ಹೆಚ್ಚಾಗಿ ದೇವರಿಗೆ ಗೊತ್ತಿಲ್ಲ ಅಂತ ಹೋಗಿ ದೇವತೆಗಳು ಪ್ರಾರ್ಥನೆ ಮಾಡ್ಕೊಳ್ತಾ ಇರೋದಲ್ಲ. ಮತ್ತು ನಾಳೆ ದೇವರ ಅವತಾರ ಮಾಡಿ ಬರ್ತಾನೆ ಅಂತ ಹೇಳಿದ್ರೆ ನಾವು ಈ ರೀತಿ ಈ ರೀತಿ ಪ್ರಾರ್ಥನೆ ಮಾಡಿಕೊಂಡ್ರೆ ಅದು ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ದೇವರು ಅದರಿಂದ ಖುಷಿ ಪಡ್ತಾನೆ, ಓ ಇವರಿಗೆ ಜಗತ್ತಿನ ಬಗ್ಗೆ ಇಷ್ಟು ಕಾಳಜಿ ಇದೆಯಲ್ವಾ ದೇವತೆಗಳಿಗೆ ಅಂತ. ಅದಕ್ಕೋಸ್ಕರ ಅವರು ದೇವರು ಬರಬೇಕು ಅಂತ ಪ್ರಾರ್ಥನೆ ಮಾಡಿಕೊಳ್ಳೋದಲ್ಲ, ದೇವರ ಅನುಗ್ರಹ ನಮಗಾಗಬೇಕು ಅಂತ. ಅದೇ ರೀತಿ ನಾವು ಒಳ್ಳೊಳ್ಳೆ ಪ್ರಾರ್ಥನೆಗಳನ್ನು ದೇವರ ಹತ್ರ ಮಾಡಿಕೊಳ್ಳಲಿಕ್ಕೆ ಏನೂ ತೊಂದರೆ ಇಲ್ಲ. ಯಾಕೋಸ್ಕರ ಅಂತ ಹೇಳಿದರೆ ದೇವರು ಕೊಡ್ತಾನೆ ಅಂತಲ್ಲ, ಮತ್ತು ದೇವರು ಅದರಿಂದ ನಮ್ಮ ಬಗ್ಗೆ ಖುಷಿ ಪಡ್ತಾನೆ ಅಂತ.
ನಾವು ಜಗತ್ತಿಗೆ ಒಳಿತಾಗುವ ಪ್ರಶ್ನೆಯನ್ನು ಯಾವತ್ತು ಪ್ರಾರ್ಥನೆಯನ್ನು ದೇವರ ಹತ್ರ ಮಾಡಿಕೊಂಡ್ರೆ ದೇವರಿಗೆ ಖುಷಿಯಾಗತ್ತೆ. ಯಾರು ಸಜ್ಜನರಿದ್ದಾರೆ, ಸಜ್ಜನರಿಗೆ ಒಳ್ಳೇದು ಮಾಡಪ್ಪ, ಸಜ್ಜ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು, ಎಲ್ರಿಗೂ ಒಳ್ಳೇದು ಮಾಡಪ್ಪ, ಒಳ್ಳೆಯ ಇದನ್ನು ನಾವು ಪ್ರಾರ್ಥನೆ ಮಾಡಿಕೊಳ್ಳೋದು ತಪ್ಪೇನಲ್ಲ. ಇನ್ನು ನನ್ನ ದೃಷ್ಟಿಯಿಂದಲೂ ನಾನು ಒಳ್ಳೊಳ್ಳೆ ಪ್ರಾರ್ಥನೆ ಮಾಡಿಕೊಳ್ಳೋದು ತಪ್ಪಲ್ಲ. ದೇವರೇ ನಿನ್ನ ಭಕ್ತಿ ಕೊಡು, ದೇವರೇ ಈ ಮನುಷ್ಯ ಜನ್ಮ ಸಾರ್ಥಕ ಮಾಡಿಸು, ಪ್ರಾರ್ಥನೆ ಮಾಡಿಕೊಳ್ಳೋದು ತಪ್ಪಲ್ಲ. ದೇವರು ಭಕ್ತಿ ಕೊಡಬೇಕಾದ್ರೇ ಕೊಡ್ತಾನೆ. ಹಾಗಿದ್ದರೂ ಕೂಡ ನಮ್ಮ ಪ್ರಾರ್ಥನೆಯಿಂದ ದೇವರು ಖುಷಿ ಪಡ್ತಾನೆ, ಓ ಇವನಿಗೆ ಈ ಉದ್ದೇಶ ಇದೆಯಲ್ವಾ, ಆಸೆ ಇದೆಯಲ್ವಾ ಅಂತ ಹೇಳಿ. ಅದಕ್ಕಾಗಿಯೇ ದೇವರು ಖುಷಿಪಟ್ಟು ನೋಡಿ, ದೇವರಿಗೆ ಖುಷಿ ಆಯಿತು ಅಂತ ಹೇಳಿದರೆ ಸ್ವಲ್ಪ ಬೇಗ ಆಗ್ಬೋದು ನಮ್ಗೆ ಅವನ ಅನುಗ್ರಹ. ಇನ್ನೂ ನಾವು ಹೆಚ್ಚು ದೇವರಿಗೆ ಖುಷಿ ಪಡಿಸಬೇಕು ಅಂದರೆ ಮನ ಮುಟ್ಟಿ ದೇವರ ಹತ್ರ ನಾವು ಪ್ರಾರ್ಥನೆ ಮಾಡಬೇಕಾದದ್ದು. ಅಲ್ಲಿಯ ತನಕ ನಾವು ಏನು ಮನಸ್ಸಿನಿಂದ ಬಯಸ್ತೇವೆ ಅದು ಅಷ್ಟಕ್ಕಷ್ಟೇ. ಅದಕ್ಕಾಗಿ ದೇವರೇ ನಿನ್ನ ಸಂಕಲ್ಪಾನುಸಾರ ಮಾಡು, ಎನ್ನ ಕಾಯುವ ದೊರೆಯೇ ಎನ್ನ ನೀ ನೋಡಯ್ಯ ಅಂತ ಹೇಳೋ ಪ್ರಾರ್ಥನೆಯನ್ನೇ ನಾವು ಮಾಡ್ತಾ ಬದುಕುವುದು ಬಹಳ ಶ್ರೇಷ್ಠವಾದದ್ದು ಅಂತ ಹೇಳ್ತಾ ಈ ಮಾತನ್ನು ಭಗವಂತನ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣ.